Very good. ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್, ಜೂಮ್ ಮತ್ತು ಫೇಸ್ಬುಕ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಮಾಸ್ಟರ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ಸ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಗುರು ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞಕ್ಕೆ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡುತ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ಮಾಸ್ಟರ್ಸ್, ನಾವೀಗಾಗಲೇ ರಾಮಾಯಣವನ್ನ ಚಿಂತನೆ ಮಾಡ್ತಾ ಇದ್ವಿ. ರಾಮಾಯಣದಲ್ಲಿ ಈಗಾಗಲೇ ಮಿಥಿಲಾ ಪಟ್ಟಣವನ್ನ ಆ ಏನು ವಿಶ್ವಾಮಿತ್ರರ ಜೊತೆಗೆ ಬಂದಂತಹ ರಾಮ ಲಕ್ಷ್ಮಣರು ಮಿಥಿಲಾ ಪಟ್ಟಣವನ್ನ ತಾವು ಪ್ರವೇಶ ಮಾಡಿದ್ರು. ಮಿಥಿಲಾ ಪಟ್ಟಣದಲ್ಲಿ ಪ್ರವೇಶ ಮಾಡಿದ ಕೂಡಲೇ ಅಲ್ಲಿ ಶತಾನಂದರು ಅಂತ ಹೇಳಿ ಅವರು ಇವರನ್ನ ನೋಡಿ ಬರಮಾಡಿಕೊಳ್ತಾರೆ. ಶತಾನಂದರು ಯಾರಪ್ಪ ಅಂತಂದ್ರೆ ಈ ಗೌತಮ ಮತ್ತೆ ಅಹಲ್ಯೆ ಆ ಇವರ ಒಂದು ಆ ಯಾರು ಮಗ ಯಾರು ಶತಾನಂದರು, ಅವರನ್ನ ಸ್ವಾಗತ ಮಾಡ್ತಾರೆ. ಜೊತೆಗೆ ಅಲ್ಲಿಯ ಜನ ಸ್ಥಿರ ಸ್ಥಿರಧ್ವಜ ಯಾರು ಜನಕರಾಜ ಅಂದ್ರೆ ಮಿಥಿಲೆಯ ಆ ರಾಜಕುಮಾರ ರಾಜ ಅಂದ್ರೆ ಇವನು ಯಾವುದು ನೇಪಾಳ, ನೇಪಾಳದಲ್ಲಿ ಬರ್ತದೆ ಮಿಥಿಲಾ ನಗರ. ಅಲ್ಲಿಗೆ ಅವನು ಬಂದು ತಾನು ಸ್ವಾಗತ ಮಾಡಿದ. ಯಾಕೆಂದ್ರೆ ವಿಶ್ವಾಮಿತ್ರರು ಜೊತೆಗೆ ಆ ಇಂತಹ ಒಂದು ಯಾರ್ಯಾರೋ ಬರೋದಲ್ಲ, ಇಂತಹ ಮಹಾತ್ಮರು ಬಂದಿದ್ದಾರೆ ಅಂತ ಹೇಳಿ ಬಹಳ ಖುಷಿ ಆಯ್ತು ಅವನಿಗೆ. ಬಹಳ ಖುಷಿಯಿಂದ ಅವರನ್ನ ಬರಮಾಡಿಕೊಳ್ತಾನೆ. ಬರಮಾಡಿಕೊಂಡು ಆ ಆಗ ಈ ಶತಾನಂದರು ಆ ಶತಾನಂದರಿಗೆ ಪರಿ ಈ ರಾಮ ಲಕ್ಷ್ಮಣರನ್ನ ಪರಿಚಯ ಮಾಡಿಕೊಡ್ತಾರೆ. ನೋಡಪ್ಪ, ಇವರೇ ರಾಮ ಮತ್ತೆ ಲಕ್ಷ್ಮಣ, ಆ ದಶರಥನ ಮಕ್ಕಳು. ನಿನ್ನ ತಂದೆ ತಾಯಿಯನ್ನ ಉದ್ಧಾರ ಮಾಡಿ, ನಿನ್ನ ತಾಯಿಯನ್ನ ಉದ್ಧಾರ ಮಾಡಿ ಪುನಃ ಆ ನಿನ್ನ ನಿಮ್ಮ ತಂದೆ ತಾಯಿಯನ್ನು ಒಟ್ಟು ಮಾಡಿದಂತಹ ಮಹಾತ್ಮ ಇವನು ಅಂತ ಹೇಳಿ ಆ ರಾಮನ ಪರಿಚಯವನ್ನು ಮಾಡಿಸಿಕೊಟ್ರು. ಆಗ ಶತಾನಂದರು ಹೇಳ್ತಾರೆ, ಆ ಅವ ಏನು ವಿಶ್ವಾಮಿತ್ರರಿಗೆ ಕೃತಜ್ಞತೆ ಹೇಳ್ತಾರೆ. ಯಾಕೆಂದ್ರೆ ನೀವು ಇಂತಹ ಮಹಾತ್ಮರನ್ನ ಕರ್ಕೊಂಡು ಬಂದು ನನ್ನ ತಾಯಿಯನ್ನ ಉದ್ಧಾರ ಮಾಡಿದ್ದೀರಿ ಅಂತ ಹೇಳಿ ಆ ಅವರಿಗೆ ಬಹಳ ಆ ಏನು ಕೃತಜ್ಞತೆಗಳನ್ನ ಹೇಳ್ತಾರೆ. ಜೊತೆಗೆ ಹೇಳ್ತಾ ಆಗ ಆ ಶತಾನಂದರು ಈ ವಿಶ್ವಾಮಿತ್ರರ ಕಥೆಯನ್ನ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ. ಈ ವಿಶ್ವಾಮಿತ್ರರು ಯಾರು, ಆ ಇವರದ್ದು ಇವರ ಒಂದು ಹಿನ್ನೆಲೆ ಏನು ಅನ್ನೋದನ್ನ ಆ ಆ ತಿಳಿಸಿಕೊಡ್ತಾನೆ ಯಾರು ಶತಾನಂದರು ಅಂತಂದ್ರೆ. ಈ ವಿಶ್ವಾಮಿತ್ರ ಇವನು ನಿಜವಾಗಲೂ ಇವನು ಆರಂಭದಲ್ಲಿ ಆ ಏನೋ ದೊಡ್ಡ ಇವನಲ್ಲ, ಏನೋ ದೊಡ್ಡ ಯೋಗಿ ಏನಲ್ಲ, ಅವನೊಬ್ಬ ರಾಜ ರಾಜನಾಗಿದ್ದ, ಕೌಶಿಕ ಮಹಾರಾಜನಾಗಿದ್ದ. ಕೌಶಿಕ ರಾಜನಾಗಿದ್ದ ಒಮ್ಮೆ ಅವನ ಸೈನ್ಯ ಸಮೇತ ಕಾಡಿನಲ್ಲೆಲ್ಲ ಆ ಬಂದಾಗ ಬಹಳ ಆಯಾಸದಿಂದ ವಸಿಷ್ಠರ ಆಶ್ರಮಕ್ಕೆ ಹೋಗ್ತಾನೆ. ವಸಿಷ್ಠರ ಆಶ್ರಮಕ್ಕೆ ಹೋಗ್ತಾನೆ. ವಸಿಷ್ಠರ ಆಶ್ರಮದಲ್ಲಿ ಆ ಅವರಿಗೆ ಏನು ಇವರು ಒಂಥರ ಏನು ಸಾವಿರಾರು ಜನ ಹೋಗಿದ್ದಾರೆ ಸೈನಿಕರು, ಬಹಳ ಜನ ಎಲ್ಲರೂ ಹೋಗಿದ್ದಾರೆ. ಅವ್ರಿಗೆ ಏನು ಎಲ್ಲಾ ರೀತಿಯ ಭಕ್ಷ್ಯ ಭೋಜನ ಭಾರಿ ಔತಣ ಕೊಟ್ಟ. ರಾಜರ ಮನೆಯಲ್ಲೂ ಕೂಡ ಅಷ್ಟು ಚೆನ್ನಾಗಿ ಬೇಕಾದ ವ್ಯವಸ್ಥೆ ಮಾಡಲ್ಲ, ಅಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿಬಿಟ್ರು. ಅವನಿಗೆ ಬಹಳ ಖುಷಿ, ಆಶ್ಚರ್ಯ ಆಯ್ತು. ಏನಪ್ಪಾ ಇದು, ಕಾಡಿನಲ್ಲಿ ಇದ್ಕೊಂಡು ಹಣ್ಣು ಗೆಡ್ಡೆ ಗೆಣಸು ತಿಂದು ಇರುವಂತ ಇವು ಋಷಿಮುನಿಗಳು ಇಷ್ಟೊಂದು ಆ ಅದ್ಭುತವಾಗಿ ರಾಜವೈಭೋಗದ ರಾಜರಿಗಿಂತಲೂ ಆ ಅತ್ಯಂತ ಅದ್ಭುತವಾಗಿ ಉಪಚಾರ ಮಾಡಿದ್ರಲ್ವ, ಇದು ಹೇಗೆ ಸಾಧ್ಯ ಅಂತ ಹೇಳಿ ಆ ಕೌಶಿಕ ಮಹಾರಾಜ ಆ ವಿಶ್ವ ಏನು ವಸಿಷ್ಠರನ್ನು ಕೇಳ್ತಾರೆ. ಅದಕ್ಕೆ ವಸಿಷ್ಠರು ಹೇಳ್ತಾರೆ, ನೋಡು, ನಮಗೆ ಕಾಮಧೇನುವಿನ ಆ ಒಂದು ವಂಶದಲ್ಲಿ ಬಂದಿರುವಂತಹ ಒಂದು ಧೇನು ನಮಗಿದೆ, ದೇವತೆಗಳಿಂದ ಕೊಡಲ್ಪಟ್ಟದ್ದು, ಅಂದ್ರೆ ನಮ್ಮ ಯಜ್ಞಯಾಗಾದಿಗಳನ್ನು ಮಾಡ್ಲಿಕ್ಕೆ ಅಂತ ಹೇಳಿ. ಅದು ಅದು ನಾವು ಬಯಸಿದ್ದು ಕೇಳಿದ್ದನ್ನೆಲ್ಲ ಕೊಡ್ತದೆ. ಅಕ್ಷಯ ಪಾತ್ರೆ ಇದೆ, ಏನ್ ಬೇ ಏನ್ ಕೇಳ್ತೀವೋ ಅದನ್ನು ಕೊಡ್ತದೆ. ಹಾಗಾಗಿ ಆ ಧೇನುವಿನಿಂದ ನಮಗೆ ಇಷ್ಟೆಲ್ಲ ಸಾಧ್ಯ ಆಗ್ತಾ ಇದೆ, ನಮ್ಗೆ ಏನ್ ಬೇಕೋ ಆ ಬಯಸಿದ್ದನ್ನೆಲ್ಲ ಕೊಡ್ತಾ ಇದೆ. ಆಗ ಕೌಶಿಕ ಮಹಾರಾಜ ಹೇಳ್ತಾನೆ, ಹಾಗಾದ್ರೆ ಅದನ್ನು ನನಗೆ ಕೊಡಿ, ಯಾಕೆಂದ್ರೆ ನಿಮ್ಮಂತವ್ರು ಋಷಿಮುನಿಗಳು ತಗೊಂಡು ಏನ್ ಮಾಡ್ತೀರಿ, ಹಾ ನಿಮಗೊಂದು ಹಣ್ಣು ಗೆಡ್ಡೆ ಗೆಣಸು ಇದ್ರೆ ಸಾಕಲ್ವಾ, ಅದೇ ನಮ್ಮಂತವ್ರ ಹತ್ರ ಇರ್ಬೇಕು, ಯಾಕಂದ್ರೆ ರಾಜರ ಹತ್ರ ಇದ್ರೆ ಎಲ್ಲದಕ್ಕೂ ನಾವು ಉಪಯೋಗಿಸ್ಕೊಳ್ತೀವಿ ಅಂತ ಹೇಳಿ ಕೌಶಿಕ ಮಹಾರಾಜ ಕೇಳ್ತಾನೆ. ಆಗ ವಸಿಷ್ಠರು ಹೇಳ್ತಾರೆ, ನೋಡಪ್ಪ, ಅದು ದೇವತೆಗಳಿಂದ ಕೊಡಲ್ಪಟ್ಟಿದ್ದು, ಅದ್ರ ಮೇಲೆ ನಮಗೂ ಅಧಿಕಾರ ಇಲ್ಲ. ನಾವು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರೋದ್ರಿಂದ, ನಾವು ಲೋಕ ಕಲ್ಯಾಣದ ಕಾರ್ಯದಲ್ಲಿ ಇರೋದ್ರಿಂದ ನಮಗೆ ಅವರು ಕೊಟ್ಟಿದ್ದು, ಹಾಗಾಗಿ ಅದು ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅವನು ಆ ಸಿಟ್ಟು ಬರ್ತದೆ ಕೌಶಿಕನಿಗೆ. ಸಿಟ್ಟು ಬಂದು ಆ ನಮಗೆ ನನಗೆ ಎದುರಾಡ್ತೀರಾ, ನನಗೆ ಕೊಡಲ್ಲ ಅಂತ ಹೇಳ್ತೀರಾ, ಅದು ಹೆಂಗೆ ಕೊಡಲ್ಲ ನೋಡೋಣ ಅಂತ ಹೇಳಿ ಬಲವಂತವಾಗಿ ಆದ್ರೂ ತಗೊಂಡು ಹೋಗ್ಬೇಕಾಗ್ತದೆ ಅಂತ ಹೇಳಿ ಜೋರು ಮಾಡ್ತಾನೆ. ಹೌದಾ, ಬಲವಂತವಾಗಿ ತಗೊಂಡು ಹೋಗ್ತೀಯ, ತಗೊಂಡು ಹೋಗು ನೋಡೋಣ ಅಂತ ಹೇಳಿ ವಸಿಷ್ಠರು ಹೇಳಿದಾಗ ಅವನು ತನ್ನ ಎಲ್ಲಾ ಸೈನ್ಯಕ್ಕೆ ಆ ಆದೇಶ ಮಾಡ್ತಾನೆ.
ಕೊನೆಗೆ ಆ ಅವು ಅವರು ತಾವು ಬ್ರಹ್ಮದಂಡವನ್ನ ಪ್ರಯೋಗ ಮಾಡ್ತಾರೆ. ಕೊನೆಗೆ ಆ ಏನು ಅವನ ಎಲ್ಲಾ ಸೈನ್ಯ ಎಷ್ಟು ಪ್ರಯೋಗ ಮಾ ಪ್ರಯತ್ನ ಮಾಡಿದ್ರು ಕೂಡ ಆ ಧೇನುವಿನನ್ನ ಏನೂ ಮಾಡ್ಲಿಕ್ಕೆ ಆಗೋಲ್ಲ. ಅಷ್ಟೇ ಅಲ್ಲ, ಅದು ಹೊರಟು ಹೋಗ್ಬಿಡ್ತದೆ. ಅದಕ್ಕೆ ಹೇಳ್ತಾರೆ ಇವರು, ಆದೇಶ ಮಾಡ್ತಾರೆ, ಆ ನೀನು ಹೊರಟೋಗ್ಬಿಡು ಅಂತ ಹೇಳಿ. ಕೂಡ್ಲೆ ಅದು ಹೊರಟೋಗ್ಬಿಡ್ತದೆ. ಕೊನೆಗೆ ಆ ಆ ಏನು ಅವನ ಇಡೀ ಸೈನ್ಯ ಎಲ್ಲ ಸೋತ್ ಹೋಗ್ತದೆ. ಜೊತೆಗೆ ಅವನು ಅವನ ಎಲ್ಲಾ ಅಸ್ತ್ರಶಸ್ತ್ರಗಳನ್ನ ಈ ವಸಿಷ್ಠರ ಮೇಲೆ ಯುದ್ಧ ಮಾಡ್ತಾನೆ. ವಸಿಷ್ಠರು ಏನಿಲ್ಲ, ಅವ್ರ ಕೈಯಲ್ಲಿ ಒಂದು ಕಮಂಡಲು, ಒಂದು ದಂಡ, ಎರಡೇ ಇರೋದು. ಅವರ ಆ ಕೈ ಹಿಂಗೆ ದಂಡವನ್ನ ಹಿಡಿದು ಅವನು ಬಿಡುವಂತಹ ಎಲ್ಲ ಅಸ್ತ್ರಶಸ್ತ್ರಗಳನ್ನ, ಯಾಕಂದ್ರೆ ಅದನ್ನ ಹೇಳ್ತಾರೆ, ಅವನು ಕೌಶಿಕ ಏನು ಸಾಮಾನ್ಯನಲ್ಲ, ಅವನು ಇನ್ನೂ ಬಹಳ ವಿಸ್ತಾರ ಇದೆ. ಅವನು ಯಾಕೆ ಆ ಭಾರಿ ಕೋಪಿಷ್ಟನಾಗಿರೋ ಯಾರೋ ವಸಿಷ್ಠ, ಏನೋ ಇವರು ಯಾರೋ ಕೌಶಿಕ, ಆ ಇದರಲ್ಲಿ ಬರ್ತದೆ ಯಾವುದೋ ಭಾಗವತದಲ್ಲಿ ಅವನ ಅವನ ವಿಸ್ತಾರವಾದ ಕತೆ. ಅವನ ತಂದೆ ತಾಯಿಗೆ ಅದು ತಪ್ಪಾಗಿ ಹಣ್ಣನ್ನ ತಿಂದಿದ್ದರಿಂದ, ಅಂದ್ರೆ ಎರಡು ಜನ, ಒಬ್ಬ ಋಷಿಮುನಿ ಇರ್ತಾರೆ, ಅವರ ಒಂದು ಏನು ಒಂದು ತಾಯಿ ಮತ್ತೆ ಸೊಸೆ ಇಬ್ರಿಗೂ ಮಗಳು, ಇಬ್ರಿಗೂ ಅವರು ತಾಯಿ ತಾಯಿ ಏನಾಗ್ತಾಳೆ, ತಾಯಿ ಬ್ರಾಹ್ಮಣ, ಮಗಳು ಏನು ಕ್ಷತ್ರಿಯರಾಗಿರ್ತಾಳೆ. ಆ ಹಾಗಾಗಿ ಕ್ಷತ್ರಿಯ ಏನು ಮನಸ್ಥಿತಿಯ ಒಂದು ಇದನ್ನ, ಅಂದ್ರೆ ಎರಡು ಫಲವನ್ನ ಮಂತ್ರಿಸಿ ಕೊಡ್ತಾನೆ ಋಷಿಮುನಿ, ಆ ಮಗಳಿಗೊಂದು ತಾಯಿಗೊಂದು. ಆ ತಾಯಿಗೆ ಏನಪ್ಪ ಮಂತ್ರಿಸಿ ಕೊಟ್ಟಿರ್ತಾನೆ ಅಂತಂದ್ರೆ, ಒಬ್ಬ ಒಳ್ಳೆ ಶ್ರೇಷ್ಠ ಯೋಗಿ ಬರ್ಲಿ, ಅಂದ್ರೆ ಮೃದು ಸ್ವಭಾವದವನು ಈ ತರ. ಆ ಅದೇ ಮಗಳಿಗೆ ಏನ್ ಕೊಟ್ಟಿರ್ತಾರೆ ಅಂದ್ರೆ ಒಬ್ಬ ವೀರಾವೇಶದ ಆ ರೋಷ ಇರುವಂತಹ ಒಬ್ಬ ಕ್ಷತ್ರಿಯ ಬರಲಿ ಅಂತ ಹೇಳಿ. ಆದ್ರೆ ಅವರು ಇಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಿಡ್ತಾರೆ. ಆ ಹಂಗಾಗಿ ಅವಳು ತಾಯಿನೇ ಬೇಕು ಅಂತ ಇಸ್ಕೊಳ್ತಾಳೆ, ಅಂದ್ರೆ ತನ್ನ ಹೆಂಡತಿಗೆ ಅಂತ ಹೇಳಿ ಏನಾದ್ರೂ ಅವನು ಬಹಳ ವಿಶೇಷವಾದನ್ನು ಕೊಟ್ಟಿರ್ಬೋದು ಅಂತ ಹೇಳಿ ತಾಯಿ ಏನ್ ಮಾಡ್ತಾಳೆ, ಅದನ್ನ ಎಕ್ಸ್ಚೇಂಜ್ ಮಾಡಿಬಿಡ್ತಾಳೆ. ಅವಾಗ ಪಾಪ ಮಂಗಳು ಅಷ್ಟೆಲ್ಲ ಯೋಚನೆ ಮಾಡಲ್ಲ, ಆಯ್ತು ತಗ ಯಾವ್ದಾದ್ರೇನು ಅಂತ ಹೇಳಿ ಕೊಟ್ಟು ಬಿಡ್ತಾಳೆ. ಅವಾಗ ಅದೇನಾಗ್ತದೆ, ಆ ಒಬ್ಬ ಬ್ರಾಹ್ಮಣನ ಹೊಟ್ಟೆಯಲ್ಲಿ ಏನು ಕ್ಷತ್ರಿಯ ಮನಸ್ಥಿತಿಯವನು ಹುಟ್ಟಿ ಬರ್ತಾನೆ. ಕ್ಷತ್ರಿಯನಲ್ಲಿ ಒಬ್ಬ ಬ್ರಾಹ್ಮಣ ಮನಸ್ಥಿತಿಯಲ್ಲಿ ಹುಟ್ಟಿ ಬರ್ತಾನೆ. ಅವನೇ ಈ ಕೌಶಿಕ ಮಹಾರಾಜ. ಅಂದ್ರೆ ಅವನು ಒಳಗೆ ಧ್ಯಾನ ತಪಸ್ಸು ಮಾಡುವ ದೊಡ್ಡ ಯೋಗಿತ್ವ ಸ್ಥಿತಿ ಇದೆ, ಆದ್ರೆ ಅವನು ಬೈ ಬೈಬರ್ತ ಅವನು ಕ್ಷತ್ರಿಯ. ಹಾಗಾಗಿ ಅವನು ಏನ್ ಮಾಡ್ತಾ ಇದ್ದಾನೆ, ಆ ಕ್ಷತ್ರಿಯನಾಗಿ ರಾಜನಾಗಿದ್ದಾನೆ. ಹಾಗ ಆದ್ರೆ ಈಗ ಅವನಿಗೆ ಬಹಳ ಆಶ್ಚರ್ಯ ಆಯ್ತು. ಆ ಏನಪ್ಪಾ ಇದು, ಎಲ್ಲ ಅಸ್ತ್ರ ಅವನಿಗೆ ಹೇಳ್ತಾರೆ ಅದನ್ನ, ಅವನಿಗೆ ಎಂತೆಂತ ಅಸ್ತ್ರಶಸ್ತ್ರ ಗೊತ್ತಿದೆ ಅಂದ್ರೆ ಬ್ರಹ್ಮಾಸ್ತ್ರದಿಂದ ಹಿಡಿದು ಎಲ್ಲಾ ಅಸ್ತ್ರಶಸ್ತ್ರ ಗೊತ್ತಿರ್ತದೆ ಅವನಿಗೆ. ಎಲ್ಲಾ ಅಸ್ತ್ರಶಸ್ತ್ರ ಪ್ರಯೋಗ ಮಾಡಿದ್ರು ವಸಿಷ್ಠರನ್ನು ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಗ ಆಗ ಕೇಳ ಅವಾಗ ಅವನಿಗೆ ಬಹಳ ಸಿಟ್ಟು ಬಂತು, ಛೇ. ಅವಾಗ ಅವಾಗ ಹೇಳುವಂಥದ್ದು ಕೌಶಿಕ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ. ಛೇ, ಈ ಕ್ಷತ್ರಿಯರಿಗೆ ಎಷ್ಟು ಬಲ ಇದ್ರು ಇದು ಕೇವಲ ಅಂದ್ರೆ ನಾವು ಸುಮ್ಮನೆ ಹೇಳ್ಕೊಂಡು ಓಡಾಡ್ಲಿಕ್ಕಷ್ಟೇ. ಈ ಅಸ್ತ್ರ ಶಸ್ತ್ರ ಇದು ಯಾವ ಶಕ್ತಿಯೂ ಇದು ನಿಜವಾದ ಶಕ್ತಿ ಅಲ್ಲ. ಅದಕ್ಕೆ ದಿಗ್ಬಲಂ ಕ್ಷತ್ರಿಯ ಬಲಂ, ಇದು ಕ್ಷತ್ರಿಯ ಬಲ ಬಲವೇ ಅಲ್ಲ. ಬ್ರಹ್ಮ ತೇಜೋ ಬಲಂ ಬಲಂ ಅಂದ್ರೆ ತಪಸ್ಸಿನಿಂದ ಪಡೆದಂತಹ ಬ್ರಹ್ಮ ತೇಜಸ್ಸೇನಿದೆ ಅದೇ ನಿಜವಾದ ಬಲ. ಯಾಕೆಂದ್ರೆ ಒಂದು ಕೇವಲ ಒಂದು ದಂಡ ಹಿಡ್ಕೊಂಡು ಇವತ್ತು ನಾನು ಎಷ್ಟು ನನ್ನ ಇಡೀ ಸೈನ್ಯವನ್ನ, ನನ್ನ ಆ ಎಲ್ಲ ಅಸ್ತ್ರಶಸ್ತ್ರಗಳನ್ನ ತಡೆದೇ ನಿಲ್ಲಿಸುವ ಶಕ್ತಿ ಈ ಒಬ್ಬ ಬ್ರಹ್ಮರ್ಷಿ ವಸಿಷ್ಠರಿಗಿದೆ ಅಂತ ಆದ್ರೆ ನಾನು ಆ ನಾನು ಬ್ರಹ್ಮರ್ಷಿ ಆಗ್ಬೇಕು, ನಾನು ಆ ಬ್ರಹ್ಮ ತೇಜಸ್ಸನ್ನ ಪಡಿಬೇಕು ಅಂತ ಹೇಳಿ ಆ ತಾನು ಕ್ಷತ್ರಿಯ ಇದನ್ನ ಬಿಟ್ಟು ತಾನು ತಪಸ್ಸಿಗೆ ನಿಲ್ತಾನೆ. ಅದು ಹೇಳ್ತಾರೆ ಏನದು ವಿಶ್ವಾಮಿತ್ರರ ತಪಸ್ಸು ಅಂದ್ರೆ ಭಾರತದ ನಾಲ್ಕು ದಿಕ್ಕಿನಲ್ಲಿ ಸಮುದ್ರದ ದಡದಲ್ಲಿ ದಿಕ್ಕಿನಲ್ಲೂ ನಿಂತು ತಪಸ್ಸು ಮಾಡಿದ್ದಾರಂತೆ. ಯಾಕೆಂದ್ರೆ ಎಲ್ಲಿ ಹೋದ್ರೂ ಅವನಿಗೆ ಅವರಿಗೆ ಡಿಸ್ಟರ್ಬೆನ್ಸ್, ಒಂದು ಮೇನಕೆ ಬರೋದು, ಇಲ್ಲ ಊರ್ಮಿಳೆ ಬರೋದು, ಆ ಡಿಸ್ಟರ್ಬ್ ಆಗೋದು, ಆ ಮತ್ತೆ ತಪ ತಪಸ್ಸಿಗೆ ಭಂಗ ಆಗೋದು, ಹೀಗೆ ಒಂದಲ್ಲ ಒಂದು ವಿಘ್ನ. ಅದಕ್ಕೆ ಕೊನೆ ಎಲ್ಲಿ ವಿಘ್ನ ವಿಘ್ನ ಬಂದು ಅದಕ್ಕೆ ಪುನಃ ಎಚ್ಚರ ಬಂದಾಗ ಆ ಜಾಗನ ಬಿಟ್ಟು ಹೊರಟೋಗೋದು ಬೇರೆ ಕಡೆ. ಹೀಗೆ ನಿರಂತರವಾಗಿ ಪ್ರಯತ್ನ. ಆ ಅಷ್ಟು ಅದು ಎಂತ ಹಠ ಅಂತಂದ್ರೆ ಅವನು ನಾನು ಬ್ರಹ್ಮಶ್ರೀ ಆಗ್ಬೇಕು, ವಸಿಷ್ಠರನ್ನ ಬ್ರಹ್ಮಶ್ರೀ ಅಂತಾರಲ್ಲ, ನಾನು ಬ್ರಹ್ಮಶ್ರೀ ಆಗ್ಬೇಕು ಅಂತ. ಅಂದ್ರೆ ಪ್ರತಿಸ್ಪರ್ಧಿ ಯಾರು, ವಸಿಷ್ಠರಿಗೆ ಪ್ರತಿಸ್ಪರ್ಧಿ. ಆ ಕೊನೆಗೆ ಆ ಅದು ಕೊನೆಗೆ ಹೇಳ್ತಾರೆ, ಕೊನೆಗೆ ಆ ಎಲ್ಲಾ ಆ ಬ್ರ ಏನು ಬ್ರಹ್ಮಶ್ರೀ ಸ್ಥಿತಿಯನ್ನ ತಲುಪ್ತಾರೆ ಯಾರು, ವಿಶ್ವಾಮಿತ್ರರು. ಆದ್ರೂ ಕೂಡ ಆ ಇವರು ಏನು ಬ್ರಹ್ಮ ಕೊನೆಗೆ ಬ್ರಹ್ಮದೇವರೇ ಬಂದು ಹೇಳ್ತಾರೆ, ಹೌದಪ್ಪ ನೀನು ಬ್ರಹ್ಮಶ್ರೀ ಆಗಿದ್ದೀಯಾ, ನೀನು ಬ್ರಹ್ಮಶ್ರೀನೇ ಈಗ, ಅಂದ್ರೆ ಆ ಸ್ಥಿತಿಯನ್ನ ನೀನು ತಲುಪಿದ್ದೀಯಾ ಅಂತ ಹೇಳಿ ಬ್ರಹ್ಮದೇವರು ಹೇಳಿದ್ರೆ, ಇಲ್ಲ ಇಲ್ಲ ನೀವು ಹೇಳೋದಲ್ಲ ವಸಿಷ್ಠರು ಹೇಳ್ಬೇಕು ಅಂತ ಹೇಳಿ. ಅದು ಬ್ರಹ್ಮದೇವರೇ ಹೇಳಿದ್ರೆ ಸಾಕಾಗಲ್ಲ ಅಂತ ವಸಿಷ್ಠರೇ ಹೇಳ್ಬೇಕು. ಕೊನೆಗೆ ಪುನಃ ವಸಿಷ್ಠರು ಬಂದು ಹೇಳ್ತಾರೆ, ಹೌದು ನೀನು ಸಾಧಿಸಿದ್ದೀಯಪ್ಪ, ನೀನು ಏನು ಬ್ರಹ್ಮಶ್ರೀ ಆಗಿದ್ದೀ ಅಂತ ಹೇಳಿ ಒಪ್ಕೊಳ್ತಾರೆ. ಅಂದ್ರೆ ಅಲ್ಲಿಯವರೆಗೆ ಪ್ರತಿಸ್ಪರ್ಧಿ ಯಾರಿಗೆ, ವಸಿಷ್ಠರೊಟ್ಟಿಗೆ. ಕೊನೆಗೆ ಆಮೇಲೆ ಏನಿಲ್ಲ, ಮತ್ತೆ ಜಗಳ ಇಲ್ಲ. ಹ್ಮ್ ಹಾಗೆ ಆ ಅವರು ಕೂಡ ವಸಿಷ್ಠರಿಗೆ ಸರಿಸಮಾನರಾಗಿ ಬೆಳೀತಾರೆ. ಹಾಗಾಗಿ ಅವರು ಅವ್ರದ್ದು ಇನ್ನೂ ಬೇರೆ ಬೇರೆ ಕತೆ ಬರ್ತದೆ. ಕೊನೆಗೆ ಅಷ್ಟು ಏನು ಹಠದಿಂದ ಛಲದಿಂದ ತಾನು ಸಾಧಿಸಿದ ಮಹಾತ್ಮ ಈ ವಿಶ್ವಾಮಿತ್ರರು. ಅಂದ್ರೆ ಅವ್ರ ಹೆಸರೇ ವಿಶ್ವಕ್ಕೆ ಮಿತ್ರನಾಗಿರುವಂಥವ್ರು. ಇವತ್ತು ಗಾಯತ್ರಿ ಮಂತ್ರ, ಆ ಗಾಯತ್ರಿ ಮಂತ್ರವನ್ನ ಜಗತ್ತಿಗೆ ಕೊಟ್ಟಂತಹ ಮಹಾತ್ಮರು. ಆ ಅಂತಹ ವಿಶ್ವಾಮಿತ್ರರು ಇವತ್ತು ಆ ವಿಶ್ವಾಮಿತ್ರರ ಕಥೆಯನ್ನ ಹೇಳ್ತಾರೆ. ಹೇಳಿ ಆ ಏನು ಕೊನೆಗೆ ಸ್ಥಿರಧ್ವಜ ಅವ್ರನ್ನೆಲ್ಲ ಸ್ವಾಗತ ಮಾಡಿದ. ಸ್ವಾಗತ ಮಾಡಿದ್ಮೇಲೆ ಆ ವಿಶ್ವಾಮಿತ್ರರು ಹೇಳ್ತಾರೆ, ನೋಡಯ್ಯ, ಈ ಇಲ್ಲಿ ಕಾಣ್ತಾ ಇದ್ದಾರಲ್ಲ ರಾಜಕುಮಾರರು, ಇವ್ರನ್ನೇನ್ ಸಾಮಾನ್ಯ ಅಂತ ತಿಳ್ಕೊಳ್ಬೇಡ. ಆ ಇದರಲ್ಲೂ ಇಲ್ಲಿ ರಾಮ ಇದ್ದಾನಲ್ಲ, ನಿನ್ನ ಮಗಳಿಗೆ ಹೇಳಿ ಮಾಡಿಸಿದಂತಹ ಹುಡುಗ. ಹ್ಮ್ ಈ ಏನೂ ಯೋಚನೆ ಮಾಡದೆ ನಾನು ಹೇಳ್ತಾ ಇದ್ದೇನೆ, ಇವನಿಗೆ ಕೊಟ್ಟು ಮದುವೆ ಮಾಡು ಅಂತ ಹೇಳಿ ಬಹಳ ಖುಷಿ ಆಯ್ತು. ಯಾರು ಸ್ಥಿರ ಜನಕರಾಜನಿಗೆ ಬಹಳ ಸಂತೋಷ ಆಯ್ತು ಗುರುಗಳಿಗೆ. ಯಾಕೆಂದ್ರೆ ನೀವು ಹೇಳ್ತಾ ಇದ್ದೀರಿ ಅಂತಂದ್ರೆ, ಯಾಕೆಂದ್ರೆ ಇಂತಹ ರಾಮ ರಾಮನಿಗಿಂತಲೂ ಆ ಇನ್ ಇನ್ನೂ ಪರಾಕ್ರಮಿ ಅಥವಾ ಮಹಾತ್ಮ ಯಾರು ನನ್ನ ಮಗಳಿಗೆ ಸಿಗಲಿಕ್ಕೆ ಸಾಧ್ಯ ಇದೆ, ಖಂಡಿತ ನಾನು ಕೊಡ್ತೇನೆ. ಆದ್ರೆ ನನ್ನದು ಒಂದು ಸಂಕಲ್ಪ ಇದೆ, ಏನು ಅಂತಂದ್ರೆ ಸ್ವಯಂವರದಲ್ಲಿ ಒಂದು ಶಿವಧನಸ್ಸನ್ನ ಇಟ್ಟಿದ್ದೇನೆ, ಯಾರು ಆ ಶಿವಧನಸ್ಸನ್ನ ಎತ್ತಿ ಹೆಗಲೇರಿಸ್ತಾನೆ ಅವನಿಗೆ ನನ್ನ ಮಗಳನ್ನ ಕೊಡ್ತೇನೆ ಅನ್ನುವುದು ನನ್ನ ಸ್ವಯಂವರ. ಎಲ್ಲರೂ ಬಂದಿದ್ದಾರೆ, ಏನು ದೇಶ ವಿದೇಶಗಳಿಂದೆಲ್ಲ ಬಂದು ಪ್ರಯತ್ನ ಮಾಡಿದ್ದಾರೆ, ಎಂತೆಂಥ ಪ್ರಯತ್ನ ಹೇಳಿದ್ದಾರೆ. ಕೆಲವರು ಅದ್ರ ಹತ್ರನೂ ಹೋಗ್ಲಿಕ್ಕಾಗಿಲ್ಲ, ಯಾರು ಶಿವಧನಸ್ಸಿನ ಹತ್ರನೂ ಹೋಗ್ಲಿಕ್ಕಾಗಿಲ್ಲ ಕೆಲವರು ಮಹಾಪುರುಷರು. ಕೆಲವರಂತೂ ಅದನ್ನು ಮುಟ್ಲಿಕ್ಕೂ ಆಗಿಲ್ಲ, ಇನ್ನು ಕೆಲವರು ಮುಟ್ಟಿದ್ರು ಕೂಡ ಅದನ್ನು ಅಲ್ಲಾಡಿಸ್ಲಿಕ್ಕೂ ಆಗಿಲ್ಲ. ಹಾಗೆ ಆ ಅಂತಹ ಮಹಾ ಶೂರ ಶೂರರು ವೀರರು ಬಂದರೂ ಕೂಡ ಆ ಶಿವಧನಸ್ಸನ್ನು ಏನೂ ಮಾಡ್ಲಿಕ್ಕಾಗಿಲ್ಲ ಅಂತಂದ್ರೆ ಆ ಅದಕ್ಕೆ ಅದನ್ನು ಹೇಳ್ತಾನೆ ಕೊನೆಗೆ, ಆ ಶಿವಧನಸ್ಸಾದ್ರೂ ನನ್ನ ಕುಲಕ್ಕೆ ಹೇಗೆ ಸಿಕ್ಕಿದ್ದು ಅಂತಂದ್ರೆ ಅದನ್ನು ಹೇಳ್ತಾನೆ. ನಿಮಿ ನಮ್ಮ ಮೂಲ ಪುರುಷ, ಈ ಜನಕ ರಾಜ ಏನಿದ್ದಾನೆ ಅವರ ಒಂದು ಪರಂಪರೆ ಏನಿದೆ ಅದರ ಮೂಲ ಪುರುಷ ಯಾರು ಅಂದ್ರೆ ನಿಮಿ. ಇದೆಲ್ಲ ನಾವು ಭಾಗವತದಲ್ಲಿ ಬರ್ತದೆ. ಆ ಅವನಿಗೆ ಅವನ ವಂಶದಲ್ಲಿ ಬಂದವನು ಅಹ್ ದೇವನಾಥ ಅಂತ ಹೇಳಿ, ಆ ದೇವನಾಥನಿಗೆ ಶಿವ ತಾನು ಈ ಧನಸ್ಸನ್ನು ಕೊಟ್ಟಿದ್ದ, ತಗೋ ಇಟ್ಕೊಂಡಿರು ಅಂತ ಹೇಳಿ ಶಿವಧನಸ್ಸು. ಅದನ್ನ ಜನಕ ಪುನಃ ತಾನು ತಪಸ್ಸು ಮಾಡಿ ಶಿವನನ್ನ ಶಿವನನ್ನ ಕುರಿತು ತಪಸ್ಸು ಮಾಡಿ ಶಿವನ ಬಳಿ ವರವನ್ನು ಪಡೆದಿರ್ತಾನೆ. ಅಂದ್ರೆ ನನ್ನ ಸ್ವಂತಕ್ಕೆ ಬೇಕು ಅದು ಅಂತ ಹೇಳಿ. ಜೊತೆಗೆ ಆ ಅವನು ಅವಾಗ ಒಂದು ಒಂದು ಇದನ್ನು ಹೇಳಿರ್ತಾನೆ, ಯಾರು ನನ್ನ ಸೀತೆ ಏನಿದ್ದಾಳೆ, ಯಾಕಂದ್ರೆ ಅವಾಗ ಅಪ್ರತಿಮ ಸುಂದರಿ ಯಾರು ಸೀತೆ, ಅವಳಿಗೆ ಅವಳ ಒಂದು ಸೌಂದರ್ಯಕ್ಕೆ ಸರಿಸಾಟಿಯಾದವರು ಯಾರೂ ಇರಲಿಲ್ಲ. ಆ ಅವಾಗ ಆ ಅದನ್ನ ಮುಂದೆ ಅಪಾಯ ಬರ್ಬೋದು ಅನ್ನುವುದನ್ನ ತಿಳಿದು ಮೊದಲೇ ಜನಕರಾಜ ಶಿವನನ್ನ ಕುರಿತು ತಪಸ್ಸು ಮಾಡಿ ಒಂದು ವರ ಪಡೆದಿರ್ತಾನೆ. ಯಾರೂ ಕೂಡ ಸೀತೆಯ ಇಚ್ಛೆ ಇಲ್ಲದೆ ಅವಳನ್ನು ಯಾರು ಏನೂ ಮಾಡೋಂಗಿಲ್ಲ, ಮಾಡಿದ್ರೆ ಅವರ ಅವರ ತಲೆ ಸಾವಿರ ಹೋಳಾಗಬೇಕು ಅಂತ ಹೇಳಿ ಅವಳನ್ನ ಯಾರು ಮುಟ್ಟಂಗಿಲ್ಲ ಅಂತ ಹೇಳಿ ಶಿವನಿಂದ ವರ ಪಡೆದಿರ್ತಾನೆ ಯಾರು ಜನಕರಾಜ. ಹಾಗಾಗಿ ಆ ಕೊನೆಗೆ ಹೇಳ್ತಾನೆ, ಎಲ್ಲಾ ವೀರಾದಿ ವೀರರು ಬಂದು ಹೋಗಿದ್ರು, ಆದ್ರೂ ಏನ್ ಮಾಡ್ಲಿಕ್ಕಾಗಿಲ್ಲ. ಯಾರು ಅಲ್ಲ, ನಿನ್ ಅವತ್ತಿನ ಕಾಲದಲ್ಲಿ ಮಹಾಶೂರ ಅನಿಸಿಕೊಂಡಂತಹ ರಾವಣ ಅವನೂ ಬಂದು ಪ್ರಯತ್ನ ಮಾಡಿದ. ಯಾವತ್ತೂ ಅಲ್ಲ, ನಿನ್ನೆ ನಿನ್ನೆ ಹೋಗಿದ್ದಾನೆ, ತಲೆ ಕೆಳಗೆ ಹಾಕೊಂಡು ಹೋಗಿದ್ದಾನೆ. ಆ ಆ ಶಿವಧನಸ್ಸನ್ನು ಅಲ್ಲಾಡಿಸ್ಲಿಕ್ಕೂ ಆಗ್ಲಿಲ್ಲ ಅವನಿಗೆ. ಕೊನೆಗೆ ಸುಸ್ತಾಗಿ ತಲೆ ತಿರುಗಿ ಬಿದ್ದು ಅವಮಾನಿತನಾಗಿ ತಲೆ ಕೆಳಗೆ ಹಾಕೊಂಡು ಹೋಗಿದ್ದಾನೆ ಅಂತ ಹೇಳಿ. ಮತ್ತೆ ಅಷ್ಟೆಲ್ಲ ಮಾ ಇದ್ದವನಿಗೆ ಮತ್ತೆ ಸೀತೆಯನ್ನು ಎಳ್ಕೊಂಡು ಹೋಗೋದು ಏನ್ ದೊಡ್ಡ ವಿಷಯ ಆಗಿರ್ಲಿಲ್ಲ ಅಂತಂದ್ರೆ ಅದೇ ಹೇಳಿದ್ನಲ್ಲ, ಒಂದ್ ವೇಳೆ ಕೈ ಹಾಕಿದ್ರೆ ಕೆಲಸ ಕೆಟ್ಟ ಹೋಗ್ತದೆ. ವರ ಇದೆ, ಶಿ ಸೀತೆಯನ್ನು ಯಾರು ಹಾಗೆ ಮುಟ್ಟೋಂಗಿಲ್ಲ, ಅವಳ ಇಚ್ಛಿಸಿದ್ರೆ ಮಾತ್ರ ಮುಟ್ಟಬಹುದು. ಹಾಗೆ ಆ ಕೊನೆಗೆ ಅದಾಯ್ತು. ಆ ಹಾಗಾಗಿ ಆ ಶಿವಧನಸ್ಸನ್ನ ನಿಮ್ಮ ಈ ಶಿಷ್ಯ ರಾಮಚಂದ್ರ ಒಂದು ವೇಳೆ ಎತ್ತಿದ ಅಂತಾದ್ರೆ ಖಂಡಿತ ನಾನು ನನ್ನ ಮಗಳನ್ನ ಕೊಡ್ಲಿಕ್ಕೆ ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳಿ ತಾನು ಆ ಹೇಳ್ತಾನೆ. ಆಯ್ತು ಅಂತ ಹೇಳಿ ಆ ಆ ಆಯ್ತು ಅಂತ ಹೇಳಿ ಆ ಏನು ವಿಶ್ವಾಮಿತ್ರರು ಇವನಿಗೆ ಆದೇಶ ಮಾಡ್ತಾರೆ ರಾಮಚಂದ್ರನಿಗೆ, ಆಯ್ತು ಆ ಹೋಗು ರಾಮಚಂದ್ರ, ನೀನೊಂದ್ಸಾರಿ ಪ್ರಯತ್ನ ಮಾಡು ಅಂತ ಹೇಳಿ. ರಾಮ ಎದ್ದು ಅವರಿಗೆ ನಮಸ್ಕಾರ ಮಾಡಿ, ಆ ಶಿವಧನಸ್ಸಿಗೆನೆಲ್ಲ ನಮಸ್ಕಾರ ಮಾಡಿ ಶಿವನನ್ನ ಸ್ಮರಣೆ ಮಾಡ್ತಾ ಆ ಶಿವಧನಸ್ಸನ್ನ ಎತ್ತುತ್ತಾನಂತೆ. ಏನು ಅಂದ್ರೆ ಅದಕ್ಕೇನು ಬಹಳ ಹರಸಾಹಸನೇ ಇಲ್ಲ, ಸೀದಾ ಹೋಗಿ ಹೋದ, ನಮಸ್ಕಾರ ಮಾಡಿದ, ಒಂದು ಕೈಯಲ್ಲಿ ಎಡಗೈಯಲ್ಲಿ ಎತ್ತಿದ ಆ ಒಂದು ಬಿಲ್ಲನ್ನ, ಬಿಲ್ಲಿನ ಹಗ್ಗವನ್ನ ಕಟ್ಲಿಕ್ಕೆ ಅಂತ ಎಳೆದ್ರೆ ಆ ಮಧ್ಯದಲ್ಲೇ ಅದು ಕಟ್ಟಾಗಿ ಹೋಯ್ತಂತೆ. ಅಂದ್ರೆ ಆ ಕಟ್ಟಾದಾಗ, ತುಂಡಾದಾಗ ಆ ಒಂದು ಸ್ಫೋಟ, ಈ ಒಂದು ಬಾಂಬ್ ಬ್ಲಾಸ್ಟ್ ಆದ್ರೆ ಹೇಗೆ ಸ್ಫೋಟ ಆಗ್ತದೆ, ಅಂತಹ ಸ್ಫೋಟದ ಸೌಂಡ್ ಬಂದಿದೆ ಅಂತ. ಆಗ ಅದನ್ನ ಹೇಳ್ತಾರೆ ರಾಮಾಯಣದಲ್ಲಿ ಮೂರೇ ಜನ ಅಂತ, ಏನು ನಾಲ್ಕೇ ಜನ ಅಂತ ಪ್ರಜ್ಞೆ ಇತ್ತು. ಯಾರು? ರಾಮ, ಲಕ್ಷ್ಮಣ, ವಿಶ್ವಾಮಿತ್ರ, ಜನಕ. ಉಳಿದವರೆಲ್ಲ ಪ್ರಜ್ಞೆ ತಪ್ಪಿ ಬಿದ್ದಿದ್ರಂತೆ. ಅಂದ್ರೆ ಅಷ್ಟು ಭಯಾನಕವಾಗಿತ್ತಂತ ಆ ಒಂದು ಏನು ಶಿವಧನಸ್ಸು ಮುರಿದಾಗ. ಕೊನೆಗೆ ಹ್ಮ್ ಬಹಳ ಖುಷಿ ಆಗ್ತದೆ, ಯಾಕೆಂದ್ರೆ ಇಲ್ಲಿವರೆಗೂ ಯಾರಿಗೂ ಸಾಧ್ಯ ಆಗಿರ್ಲಿಲ್ಲ. ಅಷ್ಟಕ್ಕೂ ಅವನಾದ್ರೂ ನನ್ನ, ಯಾಕೆಂದ್ರೆ ಸೀತೆ ಸಿಕ್ಕಿದ್ದೆಲ್ಲಿ ಆ ಅವನು ಏನು ಯಜ್ಞ ಭೂಮಿಯನ್ನ ಉಳುಮೆ ಮಾಡುವಾಗ ಆ ಭೂಮಿಯಲ್ಲಿ ಸಿಕ್ಕಿದ್ದವಳು ಯಾರು, ಏನು ಸೀತಾಮಾತೆ, ಯಾವುದೋ ತಾಯಿಯ ಗರ್ಭದಲ್ಲಿ ಬಂದವಳಲ್ಲ. ಜೊತೆಗೆ ಅವಳು ಸಾಕ್ಷಾತ್ ಮಹಾಲಕ್ಷ್ಮಿ, ಭೂದೇವಿನೇ. ಅಂದ್ರೆ ಮಹಾಲಕ್ಷ್ಮಿಯ ಮೂರು ರೂಪಗಳಿದೆ, ಶ್ರೀ ಭೂ ದುರ್ಗಾ ಅಂತ ಹೇಳಿ. ಅದರಲ್ಲಿ ಭೂ ಭೂದೇವಿನೇ ತಾನು ಸೀತೆಯಾಗಿ ಬಂದದ್ದು. ಹಾಗಾಗಿ ಸೀತೆ ಅಂದ್ರೆ ಯಾರು? ಮಹಾಲಕ್ಷ್ಮಿ. ಅದು ಯಾರಿಗೆ ಸೇರ್ಬೇಕು? ಅದು ಭಗವಂತ ನಾರಾಯಣನಿಗೆ ಸಿಗ್ಬೇಕು, ಬೇರೆ ಯಾರಿಗೂ ಸಿಗೋಳಲ್ಲ. ಹಾಗಾಗಿ ಶಿವನ ಧನಸ್ಸನ್ನ ಯಾಕಿಟ್ಟಿದ್ದ ಅಂದ್ರೆ ಒಂದು ಶಿವ ಎತ್ತಬೇಕು, ಇಲ್ಲ ಶಿವನಿಗಿಂತಲೂ ಮೇಲಾದವರು ಬಂದು ಎತ್ತಬೇಕು ಅಂತ ಹೇಳಿ ಶಿವಧನಸ್ಸನ್ನ ತಾನು ಆ ಸ್ಪರ್ಧೆಗೆ ಇಟ್ಟಿದ್ದು. ಆ ಪುನಃ ಅದೇ ರಾಮಚಂದ್ರ ಬಹಳ ಖುಷಿ ಆಯ್ತು. ಕೊನೆಗೆ ಸೀತಾಮಾತೆ ಆ ತಾನು ಹೂವಿನ ಹಾರವನ್ನ ಆ ರಾಮಚಂದ್ರನಿಗೆ ಹಾಕ್ತಾರೆ. ಎಲ್ಲ ವಿಷಯ ಹೋಗ್ತದೆ ದಶರಥನಿಗೆ, ಎಲ್ಲ ವಿಷಯ ಹೋಗಿ ಹೀಗೆ ಆ ನಿನ್ನ ಮಗಳು ಮಕ್ಕಳು ಆ ಸ್ವಯಂವರದಲ್ಲಿ ಗೆದ್ದಿದ್ದಾರೆ ಸೀತಾಮಾತೆಯನ್ನು, ನೀವೆಲ್ಲರೂ ಬರಬೇಕು ಅಂತ ಹೇಳಿ ಜನಕರಾಜ ತಾನು ಏನು ಸಂದೇಶ ಕಳಿಸಿದ್ದಾನೆ ಅಂತ ಹೇಳಿ ಎಲ್ಲ ಬಹಳ ಖುಷಿ ಆಯ್ತಂತೆ ದಶರಥನಿಗೆ ಬಹಳ. ಯಾಕೆಂದ್ರೆ ಅವನು ಮೊದಲೇ ಚಿಂತೆ ಮಾಡ್ತಾ ಇದ್ದ, ನನ್ನ ಮಕ್ಕಳಿಗೆ ಈಗಾಗಲೇ ಹದಿನಾರು ಹದಿನೇಳು ವರ್ಷ ಆಯ್ತು, ಆ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಬೇಕು ಅಂತ ಹೇಳಿ ಮೊದಲೇ ಚಿಂತನೆ ಮಾಡ್ತಾ ಇದ್ದ. ಬಹಳ ಖುಷಿ ಆಯ್ತು, ಸ್ವಯಂವರದಲ್ಲಿ ಗೆದ್ದಿದ್ದಾರೆ, ಆದ್ರೂ ಒಳ್ಳೆ ಕುಲ, ಜನಕ ಕುಲ ಅಂತಂದ್ರೆ ಅವನನ್ನ ರಾಜ ಋಷಿ ಅಂತ ಕರೀತಾ ಇದ್ರು. ರಾಜನ ಹಾಗೆ ಇದ್ರು ಕೂಡ ಋಷಿಗಳ ಹಾಗೆ ಜೀವನ ಮಾಡ್ತಾ ಇದ್ದಂತು. ಹಾಗಾಗಿ ಬಹಳ ಖುಷಿ ಆಯ್ತು, ಇಂತಹ ಸಂಬಂಧ ಯಾರಿಗೆ ಸಿಗ್ತದೆ ಅಂತ ಹೇಳಿ ಪುನಃ ಎಲ್ಲ ತನ್ನ ರಾಜ ಪರಿವಾರದೊಟ್ಟಿಗೆ ದಶರಥ ಕೆಲವು ದಿನಗಳ ನಂತರ ಬಂದು ಸೇರ್ತಾನೆ. ಸೇರಿ ಪುನಃ ಎಲ್ಲ ಮಾತುಕತೆ ಆಗ್ತದೆ, ಹಿಂದಿನ ಕಡೆಯವ್ರದ್ದು ಗಂಡಿನ ಕಡೆಯವ್ರದ್ದು ಏನೇನು ಶಾಸ್ತ್ರ ಎಲ್ಲ ಹ್ಮ್ ಹೇಳ್ತಾರೆ. ಆಗ ಎಲ್ಲ ದಶರಥ ಹೇಳ್ತಾನೆ, ಸ್ವಾಮಿ ನೀವು ಹಿಂದಿನ ಕಡೆಯವರು ಆಯ್ತಾ, ಮದುವೆದೆಲ್ಲ ನಿರ್ಧಾರಗಳದ್ದೆಲ್ಲ ನೀವು ಮಾಡ್ಬೇಕು, ನಮ್ಗೇನಿದ್ರು ಆ ಮದುವೆ ಮಾಡ್ಕೊಂಡು ಹೋಗೋದಷ್ಟೇ ಅಂತ ಹೇಳಿ ಎಲ್ಲಾ ಜವಾಬ್ದಾರಿಯನ್ನ ಜನಕ ಮಹಾರಾಜನಿಗೆ ತಾನು ಒಪ್ಪಿಸ್ತಾರೆ. ಆಗ ರಾಮನಿಗೆ ಮತ್ತೆ ಸೀತೆಗೆ ವಿವಾಹ ಶುರುವಾಗ್ತದೆ. ಆಗ ಇವ್ರು ಹೇಳ್ತಾರೆ, ಯಾರು ಆ ಜನಕರಾಜ ಕೇಳ್ತಾನೆ, ಸ್ವಾಮಿ ನನಗೆ ಎರಡು ಜನ ಮಕ್ಕಳು, ಆ ಯಾರು ಇನ್ನೊಬ್ಳು ಊರ್ಮಿಳೆ ಊರ್ಮಿಳೆ ಅಂತ ಇದ್ದಾಳೆ, ಅವಳಿಗೂ ಕೂಡ ಮದುವೆ ಮಾಡಬೇಕು. ಆ ರಾಮನ ಜೊತೆಗೆ ಪಕ್ಕದಲ್ಲೇ ಇನ್ನೊಬ್ಬ ಇದ್ದಾನೆ, ಅವನಿಗೆ ಅವನ ಅವನನ್ನ ಅವಳಿಗೆ ತಂದ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ ಅಂತ ಹೇಳಿ. ಆಗ ವಿಶ್ವಾಮಿತ್ರರು ಹೇಳ್ತಾರೆ, ಅವಳೊಬ್ಬಳೇ ಅಲ್ಲ, ನಿನ್ನ ತಮ್ಮ ಕುಶಧ್ವಜ ಅಂತ ಇದ್ದಾನೆ, ಅವನಿಗೆ ಎರಡು ಜನ ಹೆಣ್ಮಕ್ಳಿದ್ದಾರೆ, ಮಾಂಡವಿ ಮತ್ತೆ ಶತಕೀರ್ತಿ ಅಂತ. ಆ ಅವರನ್ನ ಕೊಟ್ಟು ಈ ಯಾರು ಭರತ ಮತ್ತೆ ಶತ್ರುಘ್ನ ಅವರಿಗೆ ವಿವಾಹ ಮಾಡೋದು ಅಂತ ಹೇಳಿ ಬಹಳ ಖುಷಿ ಆಗ್ತದೆ ಎಲ್ಲರಿಗೂ. ಕೊನೆಯ ನಾಲ್ಕು ಜನರಿಗೂ ವಿವಾಹವಾಗ್ತದೆ. ರಾಮನಿಗೆ ಸೀತೆ, ಲಕ್ಷ್ಮಣನಿಗೆ ಊರ್ಮಿಳೆ, ಭರತನಿಗೆ ಮಾಂಡವಿ, ಆ ಶತ್ರುಘ್ನನಿಗೆ ಶತಕೀರ್ತಿ. ಹೀಗೆ ಆ ನಾಲ್ಕು ಜನರ ವಿವಾಹ ಬಹಳ ವಿಜೃಂಭಣೆಯಿಂದ ನಡೀತದೆ. ಎಲ್ಲ ಮಿಥಿಲಾ ಪಟ್ಟಣ, ಆ ಇಡೀ ಪಟ್ಟಣಕ್ಕೆ ಪಟ್ಟಣವೇ ತಮ್ಮ ಮನೆಯ ಕಾರ್ಯಕ್ರಮದ ಹಾಗೆ. ಆ ಯಾಕೆಂದ್ರೆ ಸೀತೆಯ ಮದುವೆ ಅಂದ್ರೆ ಅದು ಸೀತಾರಾಮ ಕಲ್ಯಾಣ. ಆ ಇಡೀ ಮಿಥಿಲಾ ಪಟ್ಟಣ, ಅಯೋಧ್ಯ ಪಟ್ಟಣ ಎಲ್ಲ ಸಿಂಗರಿಸಲ್ಪಟ್ಟು ಆ ಅತ್ಯಂತ ಸು ಏನೋ ಸು ಸುಸಜ್ಜಿತವಾಗಿ ಆ ವಿವಾಹ ಕಾರ್ಯ ನಡೀತು. ಕೊನೆಗೆ ಆ ಆ ಒಂದು ಸೀತಾರಾಮ ಕಲ್ಯಾಣ ನೋಡ್ಲಿಕ್ಕೆ ಮೇಲೆಲ್ಲ ರಶ್ ಆಗ್ಬಿಟ್ಟಿತ್ತಂತೆ. ಅಂದ್ರೆ ದೇವತೆಗಳು ಎಲ್ಲ ತಮ್ಮ ವಿಮಾ ವಿಮಾನದ ಸಮೇತನಾಗಿ ಬಂದು ಎಲ್ಲ ತಾವು ಸನ್ನಿ ಇದಾಗಿದ್ರಂತೆ. ಹಾಗೆ ಎಲ್ಲ ಅಯೋಧ್ಯೆಗೆ ಪುನಃ ಎಲ್ಲ ಮದುವೆ ಎಲ್ಲ ಆಯ್ತು, ಕಾರ್ಯಕ್ರಮ ಮುಗೀತು, ಎಲ್ಲ ಬೀಗರ ಶಾಸ್ತ್ರ ಎಲ್ಲ ಮುಗೀತು, ಬಟ್ಟೆ ಕೊಡೋದು <laughs> ಬಟ್ಟೆ ತಗೊಳ್ಳೋದು ಎಲ್ಲ ಆಗಿ ಪುನಃ ಅಯೋಧ್ಯೆಗೆ ಹೊರಟರು. ಈಗಾಗ್ಲೇ ತುಂಬಾ ದಿನಗಳೇ ಕಳೆದು ಹೋಗಿದೆ. ಹ ಪುನಃ ಎಲ್ಲ ತಾವು ಮಕ್ಕಳೊಟ್ಟಿಗೆ ಸೊಸೆಂದಿರೊಟ್ಟಿಗೆ ಪುನಃ ತಾನು ವಾಪಸ್ಸು ಹೋಗುವಾಗ ಯಾಕೋ ಅಪಶಕನಗಳು ಕಾಣಿಸ್ತಾ ಇದೆ. ದಶರಥ ಹೇಳ್ತಾ ಇದ್ದಾನೆ, ವಸಿಷ್ಠರೇ ಗುರುಗಳೇ, ಏನೋ ಅಪಶಕುನ ಅಪಶಕುನ ಅಂತ ಹೇಳಿ ಕಾಣಿಸ್ತಾ ಇದೆ ಅಲ್ವಾ, ಏನು ಅಂತ ಆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆ ಹೇಳ್ತಾ ಇದ್ದಾನೆ. ಆ ವಸಿಷ್ಠರು ಹೇಳಿದ್ರು, ಏನೋ ಹೌದು ಹೌದು ಏನೋ ನಡಿಲಿಕ್ಕಿದೆ ಅಂತ ಹೇಳಿ ಅವರಿಗೆ ಗೊತ್ತಿದ್ರು ಕೂಡ ಸುಮ್ಮನೆ ಇದ್ರು. ಆದ್ರೆ ಸ್ವಲ್ಪ ಹೊತ್ತಿನಲ್ಲಿ ಅವರು ಬರುವ ದಾರಿಯಲ್ಲಿ ಬರುವಾಗಲೇ ಜ್ವಲನ ಪ್ರಕಾಶ ಅಂತಾರೆ, ಅಂದ್ರೆ ಬೆಂಕಿ ಬೆಂಕಿಯ ಉಂಡೆ ಹಾಗೆ ಬರ್ತಾ ಇದ್ದಾನಂತೆ ಒಬ್ಬ ವ್ಯಕ್ತಿ. ಅವನು ನೋಡ್ಲಿಕ್ಕೆ ಭಯ ಆಗ್ತದೆ. ಯಾರು ಅಂದ್ರೆ ಅವನೇ ಪರಶುರಾಮ, ಮಹಾಕ್ಷತ್ರಿಯ ದ್ವೇಷಿ. ಅದನ್ನು ನೋಡಿ ದಶರಥನಿಗೆ ಕೈಕಾಲು ನಡುಗಲಿಕ್ಕೆ ಶುರುವಾದುವಂತೆ. ಯಾಕೆಂದ್ರೆ ಇಡೀ ಕ್ಷತ್ರಿಯ ಭೂಮಂಡಲವನ್ನೆಲ್ಲ ಸುತ್ತಿ ಎಲ್ಲಾ ಕ್ಷತ್ರಿಯರನ್ನು ನಾಶ ಮಾಡಿದಂತಹ ಮಹಾವೀರ. ಆ ಅಂತಹ ಕ್ಷತ್ರಿಯರನ್ನು ಕಂಡ್ರೆ ಆಗೋಲ್ಲ ಯಾರೋ ಪರಶುರಾಮನಿಗೆ. ಅಂಥದ್ರಲ್ಲಿ ಇವನೇನಪ್ಪ ನಮ್ಮ ಎದುರಿಗೆ ಬಂದ್ಬಿಟ್ನಲ್ಲ, ಈಗ ತಾನೇ ನನ್ನ ಮಕ್ಕಳೇನೋ ಮದುವೆ ಆಗಿ ಬರ್ತಾ ಇದ್ರು ಅಂತ ಹೇಳಿ ಅವನಿಗೆ ಬಹಳ ಭಯ ಆಗ್ತದೆ. ಹೋಗಿ ಕೂಡ್ಲೇ ಆ ಪರಶುರಾಮರನ್ನ, ಆ ಸ್ವಾಮಿ ಏನು ಮಾಡಬೇಡಿ ನನ್ನ ಮಕ್ಕಳಿಗೆ, ನೀವೇನಾದ್ರೂ ಮಾಡ್ಬೇಕನ್ನೋಗಿದ್ರೆ ನನಗೇನಾದ್ರೂ ಮಾಡಿ ಅಂತ ಹೇಳಿ ಆ ಪರಶುರಾಮನ ಬೇಡಿಕೊಳ್ತಾನೆ ದಶರಥ. ಆದ್ರೆ ಪರಶುರಾಮ ಹೇಳ್ತಾನೆ, ನನಗೆ ಬೇಕಾಗಿರೋದು ನಿನ್ನ ರಾಮ, ನೀನಲ್ಲ ಅಂತ ಹೇಳಿ ರಾಮನ ಎದುರಿಗೆ ಬಂದು ನಿಂತ್ಕೊಳ್ತಾರೆ. ಆಗ ಬಹಳ ಕೋಪದಿಂದ ಮಾತಾಡ್ತಾರೆ ಪರಶುರಾಮರು, ನಾನು ನಿನ್ನ ಬಗ್ಗೆ ಕೇಳಿ ಕೇಳಪಟ್ಟೆ, ಆ ಶಿವಧನಸ್ಸನ್ನ ಆ ಮುರಿದೆ ಅಂತ. ಯಾಕೆಂದ್ರೆ ಹಿಂದೆ ವಿಶ್ವಾಮಿತ್ರರಿಂದ ತಯಾರಿಸಲ್ಪಟ್ಟಂಥದ್ದು ಏನು ಈ ಶಿವ ಏನು ಶಿವಧನಸ್ಸು ಮತ್ತೆ ಇನ್ನೊಂದು ಎರಡು ವೈಷ್ಣವ ಧನಸ್ಸು. ಒಂದು ಧನಸ್ಸನ್ನ ಶಿವನಿಗೆ, ಒಂದು ಧನಸ್ಸನ್ನ ಏನು ವಿಷ್ಣು ವಿಷ್ಣುವಿಗೆ.
ಕೊಟ್ರು. ಆ ಶಿವಧನಸ್ಸನ್ನ ಮುರಿದಿದ್ದು ದೊಡ್ಡ ವಿಷಯ ಅಲ್ಲ, ನನ್ನ ಕೈಯಲ್ಲಿ ಇರೋದು ಯಾವುದು ವಿಷ್ಣು ಧನಸ್ಸು. ಯಾಕೆಂದ್ರೆ ಆ ಅಶ್ವತ್ಥ ಯಾರು ಪರಶುರಾಮ ಅಂದ್ರೆ ಅದು ನಾರಾಯಣ ಅಲ್ಲ, ನನ್ನ ಕೈಯಲ್ಲಿರೋದು ಆ ಏನು ವಿಷ್ಣು ಧನಸ್ಸು, ಹಾಗೆ ವೈಷ್ಣವ ಧನಸ್ಸು. ನೀನು ಒಂದು ವೇಳೆ ನಿಜವಾಗಲೂ ನಾರಾಯಣನ ಅವತಾರ ಆಗಿದ್ರೆ, ಯಾಕೆಂದ್ರೆ ಇದನ್ನ ನಾರಾಯಣ ಮಾತ್ರ ಎತ್ತಲಿಕ್ಕೆ ಸಾಧ್ಯ, ಅಥವಾ ಇದನ್ನ ಎದೆ ಏರಿಸ್ಲಿಕ್ಕೆ ಸಾಧ್ಯ, ಬಾಣ ಹೂಡ್ಲಿಕ್ಕೆ ಸಾಧ್ಯ, ಬೇರೆಯವರಿಗೆ ಅದನ್ನ ಹಿಡ್ಕೊಳ್ಳಿಕ್ಕೂ ಆಗಲ್ಲ, ಅದನ್ನ ನಾರಾಯಣ ಮಾತ್ರ ಹಿಡಿಯಬಲ್ಲ. ಹಾಗಾಗಿ ಎಲ್ಲರೂ ನಿನ್ನನ್ನ ನಾರಾಯಣನ ಅವತಾರ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಎಲ್ಲಾ ಕಡೆ ನಿಂದ ನಿನ್ನದೇ ಹರಿ ಹರಿದಾಡ್ತಾ ಇದೆ ಕೀರ್ತಿ. ಯಾಕೆಂದ್ರೆ ಎಲ್ಲರೂ ಬಂದು ಪ್ರಯತ್ನ ಮಾಡಿದ್ರು, ದೇಶ ವಿದೇಶಗಳಿಂದ ಪ್ರಯತ್ನ ಮಾಡಿದ್ರು ಶಿವಧನಸ್ಸನ್ನ ಅಲ್ಲಾಡಿಸ್ಲಿಕ್ಕೂ ಆಗಿರ್ಲಿಲ್ಲ. ಅಂಥದನ್ನ ನೀನು ಮುರಿದು ಹಾಕಿದೆ ಅಂತಂದ್ರೆ ನಿನ್ನ ಪರಾಕ್ರಮ ಅಲ್ಲಿ ತೋರ್ಸೋದಲ್ಲ, ಇದ್ರ ಮೇಲೆ ತೋರ್ಸು ಅಂತ ಹೇಳಿ ಆ ಅವರು ಸಿಟ್ಟಿನಿಂದ ಹೇಳ್ತಾರೆ. ಆಗ ಆಯ್ತು ಅಂತ ಹೇಳಿ ಆ ರಾಮಚಂದ್ರ, ಯಾಕೆಂದ್ರೆ ನಿಗರ್ವಿ, ಅವನಿಗೆ ಸ್ವಲ್ಪವೂ ಗರ್ವ ಇಲ್ಲ, ಮಹಾಪರಾಕ್ರಮಿ, ಆದ್ರೆ ಸ್ವಲ್ಪವೂ ಗರ್ವ ಇಲ್ಲ, ಅಷ್ಟೇ ವಿನಯತೆಯಿಂದ ಆಯ್ತು ಸ್ವಾಮಿ, ನೀವು ಹೇಳದ ಹಾಗೆ ಆಗಲಿ, ಕೊಡಿ, ನಾನು ನೋಡೋಣ, ಸಾಧ್ಯ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಆ ಧನಸ್ಸನ್ನ ಇಸ್ಕೊಳ್ತಾರೆ. ಇಸ್ಕೊಂಡು ಆ ಕೂಡ್ಲೆ ಅದನ್ನು ತಾನು ಎದೆ ಏರಿಸ್ತಾನೆ. ಎದೆ ಏರಿಸಿ ಬಾಣವನ್ನು ಹೂಡೇ ಬಿಡ್ತಾನೆ. ಆ ಆಗ ರಾಮ ಹೇಳ್ತಾನೆ, ನೋಡಿ ನಾನು ಬಾಣವನ್ನು ಒಮ್ಮೆ ತೊಟ್ಟೆ ಅಂತಂದ್ರೆ ವಾಪಸ್ ತೆಗೆಯೋ ಮಾತಿಲ್ಲ, ಬಾಣ ತೊಟ್ಟಿದ್ದೇನೆ, ಎಲ್ಲಿ ಬಿಡ್ಲಿ ಹೇಳಿ ಅಂತ ಹೇಳಿ. ಆಗ ಪರಶುರಾಮ ಬಿಡಿ ನನ್ನ ಎದೆಗೆ ಅಂತ ಹೇಳಿ ತಮ್ಮ ಎದೆಗೆ ಆ ಬಾಣವನ್ನ ಆ ಸ್ವೀಕಾರ ಮಾಡ್ತಾರೆ. ಆಗ ಎದೆಗೆ ಬಾಣವನ್ನು ಬಿಡ್ತಾರೆ. ಆಗ ಆ ಪರಶುರಾಮರಿಗೆ ಬಹಳ ಸಂತೋಷ ಆಗ್ತದೆ. ಕೊನೆಗೆ ಇನ್ನೂ ಹೇಳ್ತಾರೆ, ಅವರು ಒಂದು ಕ್ಷಣ ಮಾತ್ರದಲ್ಲಿ ಇಬ್ರು ಐಕ್ಯ ಐಕ್ಯರಾದರು ಅಂತಾನೂ ಹೇಳ್ತಾರೆ. ಅಂದ್ರೆ ಬೇರೆ ಯಾರೂ ಅಲ್ಲ, ಇದು ಜಗತ್ತಿಗೆ ಜಗತ್ತಿನ ದೃಷ್ಟಿಯಲ್ಲಿ ಬ ರಾಮ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಅವನು ನಾರಾಯಣ ಅನ್ನುವುದನ್ನು ತೋರಿಸ್ಬೇಕಾಗಿತ್ತು. ಅದಕ್ಕೆ ಆ ಅವರು ಮಾಡಿದ ಒಂದು ಕುಟ ಕುತಂತ್ರ, ಜೊತೆಗೆ ಒಂದು ನಾಟಕ, ಜೊತೆಗೆ ಕೆಲವರು ಅಯೋಗ್ಯರೇನಿದ್ರು ಈ ರಾಕ್ಷಸರು, ದೈತ್ಯರು, ಅವರಿಗೆ ಒಂದು ಭ್ರಮೆ ಹುಟ್ಟಿಸ್ಬೇಕಿತ್ತು. ಯಾಕೆಂದ್ರೆ ಅವರಿಗೆ ಶಕ್ತಿ ಇರ್ತದೆ, ಆದ್ರೆ ಬುದ್ಧಿ ಬಹಳ ಕಡಿಮೆ ಈ ದೈತ್ಯರಿಗೆ. ಇದರಲ್ಲಿ ಬಹಳ ಚೆನ್ನಾಗಿ ಬರ್ತದೆ. ದೈತ್ಯರಿಗೆ ಸಮಸ್ಯೆ ಏನು ಅಂದ್ರೆ, ಅವರಿಗೆ ದೇವತೆಗಳು ಕೆಲವೊಮ್ಮೆ ದೇವತೆಗಳಿಗಿಂತಲೂ ಜಾಸ್ತಿ ಶಕ್ತಿ ಇರ್ತದೆ, ಆದ್ರೆ ಬುದ್ಧಿ ಇರಲ್ಲ. ಯಾರಾದ್ರೂ ಏನಾರು ಹೇಳಿದ್ರೆ ಹಂಗೆ ಮಾಡ್ತಾರ ಅವ್ರು. ಯಾಕೆ ಏನು ಎತ್ತ ಏನು ಯೋಚನೆ ಮಾಡ ಸಾಮಾನ್ಯ ಜ್ಞಾನನೂ ಇಲ್ಲದಂತ ದಡ್ಡ ಶಿಖಾಮಣಿಗಳು. ಹಂಗಾಗಿ ಇದನ್ನೆಲ್ಲ ನೋಡಿ ಯಾರು ಏನು ಭ್ರಮಿಸಿದ್ರು ಅಂತಂದ್ರೆ, ಓಹೋ ನಾವೆಲ್ಲ ರಾಮನೇ ಭಗವಂತನ ಅವತಾರ ಅಂತ ತಿಳ್ಕೊಂಡಿದ್ವಿ, ಇವನು ಯಾಕೆಂದ್ರೆ ಪರಶುರಾಮನೇ ಬಂದು ಅವನ ಜೊತೆ ಯುದ್ಧ ಮಾಡಿದ, ಅವನನ್ನ ಗಲಾಟೆ ಮಾಡಿದ ಅಂತಂದ್ರೆ ಆ ಇವನಲ್ಲ, ಹಂಗಾದ್ರೆ ರಾಮ ಏನು ನಾರಾಯಣನ ಅವತಾರ ಅಲ್ಲ ಅಂತ ಹೇಳಿ ಎಲ್ಲರೂ ಭ್ರಮಿಸಿ ಬಿಟ್ರು. ಹಾಗಾಗಿ ಆ ಅದಕ್ಕೆ ಇನ್ನೂ ಒಂದು ಕಥೆಯನ್ನು ಹೇಳ್ತಾರೆ. ಅದರೊಳಗೆ ಒಬ್ಬ ಅತುಲ ಅಂತ ಒಬ್ಬ ಧೈರ್ಯ ದೈತ್ಯ, ಅವನು ತಪಸ್ಸು ಮಾಡಿ ಹಿಂದೆ ಆ ತಾನು ವಿಷ್ಣುವಿನ ಒಳಗೆ ಕೂತು ಧ್ಯಾನ ಮಾಡಬೇಕು, ತಪಸ್ಸು ಮಾಡಬೇಕು ಅಂತ ಹೇಳಿ ತಾನು ವರ ಪಡೆದು ವಿಷ್ಣುವಿನ ಒಳಗೆ ಕೂತಿದ್ನಂತೆ. ಈಗ ನಾ ಪರಶುರಾಮ ಅಂತಂದ್ರೆ ಅವನು ಒಳಗೆ ಅಲ್ವಾ, ಅವನು ಅವನು ನಾರಾಯಣನ ಅಲ್ವಾ, ಅವನ ಒಳಗೆ ತಾನು ಆ ಅತುಲ ಅನ್ನುವ ದೈತ್ಯ ಇದ್ದ.
ಅವನು ಅವ ಬಾಣ ಬಿಡು ಅಂದಾಗ ಆ ಬಾಣ ಆ ತುಲನೆಗೆ ತಾಕಿ ಅವನು ಅಲ್ಲಿ ಸಂಹಾರ ಆದ. ಅವನನ್ನು ಸಂಹಾರ ಮಾಡ್ಲಿಕ್ಕಾಗಿ ಒಂದು ಅದು ನಾಟಕ ಮಾಡಿದರು ಅಂತ ಹೇಳಿಯೂ ಕೂಡ ಅದು ವಾಲ್ಮೀಕಿ ರಾಮಾಯಣದಲ್ಲಿ ಹೇಳಲ್ಲ, ಬೇರೆ ಕಡೆ ಹೇಳ್ತಾರೆ. ಒಟ್ಟಿನಲ್ಲಿ ಇಷ್ಟೇ ಹೇಳಿ ಕೊನೆಗೆ ಬಹಳ ಸಂತೋಷ ಆಗ್ತದೆ ಎಲ್ಲರಿಗೂ. ಕೊನೆಗೆ ರಾಮ ಮತ್ತೆ ಪರಶುರಾಮ ತಪ್ಕೊಳ್ತಾರೆ, ಕೊಂಡು ಪುನಃ ಅವರನ್ನ ಬೀಳ್ಕೊಡುಗೆ ಮಾಡ್ತಾರೆ. ಬಹಳ ನನಗೆ ಸಂತೋಷ ಆಯಿತು, ನಿಜವಾಗ್ಲೂ ನೀನು ಪರಾಕ್ರಮಿನೇ ಅಂತ ಹೇಳಿ ಆ ಅವರನ್ನು ಕಳಿಸಿಕೊಡ್ತಾರೆ. ಬಹಳ ಖುಷಿ ಆಗ್ತದೆ. ಅದೇ ಸಮಯದಲ್ಲಿ ಈ ಕೈಕೇಯಿಯ ದೇಶದಿಂದ ಭರತನ ಮಾವ, ಸೋದರ ಮಾವ ಬಂದಿರ್ತಾನೆ. ಯಾಕೆಂದ್ರೆ ತನ್ನ ಅಳಿಯನಿಗೆ ಮದುವೆಯಾಗಿದೆ ಅನ್ನೋ ವಿಷಯ ತಿಳಿದು ಆ ಮಾ ಎಲ್ಲ ಚೆನ್ನಾಗಿ ನನ್ನ ಅಳಿಯನ್ನ ಕರ್ಕೊಂಡು ಹೋಗೋಣ ನಮ್ಮೂರಿಗೆ, ಆ ರಾಜ್ಯಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಬಂದಾಗ ಆ ಆಯ್ತು ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗ್ತಾನೆ. ಆ ಎಲ್ಲರಿಗೂ ಎಲ್ಲರ ಒಪ್ಪಿಗೆ ತಗೊಂಡು ರಾಮ ರಾಮ ರಾಮನಿಗೆ ನಮಸ್ಕಾರ ಮಾಡ್ತಾನೆ. ಹ್ಮ್ ಜೊತೆಗೆ ಮೊದಲಿನಿಂದಲೂ ಭರತನಿಗೆ ಎಲ್ಲಾ ಸಹೋದರರಿಗೆ ರಾಮ ಅಂದ್ರೆ ಅಷ್ಟು ಭಕ್ತಿ, ಆ ಭ್ರಾತೃಭಕ್ತಿ. ರಾಮನಿಗೆ ರಾಮನನ್ನು ಕಂಡ್ರೆ ಅಷ್ಟು ಭಕ್ತಿ ಮಾಡ್ತಾ ಇರ್ತಾರೆ. ಕೊನೆಗೆ ಆ ಎಲ್ಲರೂ ಆ ಕೊನೆಗೆ ಅವನು ಕೈಕೇಯಿಯ ದೇಶಕ್ಕೆ ಭರತ ಭರತನ ಜೊತೆಗೆ ಶತ್ರುಘ್ನ. ಯಾಕೆಂದ್ರೆ ಭರತ ಎಲ್ಲಿರ್ತಾನೆ ಅಲ್ಲಿ ಶತ್ರುಘ್ನ, ರಾಮ ಎಲ್ಲಿರ್ತಾನೆ ಅಲ್ಲಿ ಏನು ಲಕ್ಷ್ಮಣ. ಅವರೊಟ್ಟಿಗೆ ಅವರನ್ನ ಕರ್ಕೊಂಡು ಕೈಕೇಯಿಯ ದೇಶಕ್ಕೆ ಹೊರಟು ಹೋಗ್ತಾರೆ. ಆಮೇಲೆ ಏನಾಯ್ತು ಅನ್ನೋದನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳಿದೆ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರೋ ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಜೂಮ್, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you.